ಎಲ್ಲರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಗುವೆ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿ ಇಟ್ಟಿದ್ದಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ನಾವು ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನಂಬಿಕೆ ಖಾಲಿ ಇಟ್ಟುಕೊಂಡು ನಂಬಿಕೆ ಇಡಬೇಡ, ನಂಬಿಕೆ ತುಂಬಿಕೊಂಡು ನಂಬಿಕೆ ಇಡು. ಇದರ ಅರ್ಥ ಏನು? ಜಾಗ್ರತೆ ಕೇಳಿಸ್ಕೊಳ್ರಿ. ನಂಬಿಕೆ ಖಾಲಿ ಇಟ್ಟುಕೊಂಡು ನಂಬಿಕೆ ಇಡಬೇಡ, ನಂಬಿಕೆ ತುಂಬಿಕೊಂಡು ನಂಬಿಕೆಯನ್ನ ಇಡು. ಇದರ ಅರ್ಥ ಏನು? ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ನಾವು ಯಾವಾಗ ನಂಬಿಕೆಯನ್ನ ಇಡಬೇಕು? ಕಷ್ಟಗಳು ಬಂದಾಗ ನಾವು ನಂಬಿಕೆ ಇಡಬೇಕಾ, ಅಥವಾ ಕಷ್ಟಕ್ಕೆ ಮೊದಲೇ ನಾವು ನಂಬಿಕೆಯನ್ನ ಇಟ್ಟುಕೊಂಡವರಾಗಿರ್ಬೇಕಾ? ಈ ವಿಷಯ ನಮ್ಮ ಜೀವನದಲ್ಲಿ ನಾವು ತಿಳಿದಿರಬೇಕು. ಅದರ ಅರ್ಥ ಏನಪ್ಪಾ ಅಂದ್ರೆ, ಈಗ ನಮ್ಮ ಜೀವನದಲ್ಲಿ ಒಂದು ಕಷ್ಟ ಬಂದಿದೆ ಅಂತ ಇಟ್ಕೊಳ್ಳೋಣ. ಕಷ್ಟ ಬಂದಾಗ ನಾವು ನಂಬಿಕೆ ಇಡಬೇಕಾದ್ರೆ, ನಾವು ಅದಕ್ಕಿಂತ ಮೊದಲೇ ಕಷ್ಟಗಳು ಇಲ್ಲದೆ ಇದ್ದಾಗ ನಾವೇನ್ ಮಾಡಬೇಕು? ನಂಬಿಕೆಯನ್ನ ತುಂಬಿಕೊಂಡವರಾಗಿರ್ಬೇಕು. ಹಾಗಾದ್ರೆ ನಾನು ಚೆನ್ನಾಗಿದ್ದಾಗ ನಾನು ನಂಬಿಕೆಯನ್ನು ತುಂಬಿಕೊಳ್ಳದೆ, ನಾನು ಕಷ್ಟಗಳು ಬಂದಾಗ ನಾನು ನಂಬಿಕೆ ಇಡ್ತೀನಿ ಅನ್ನೋದು ಅಸಾಧ್ಯ. ಹಾಗಾದ್ರೆ ನಾವೇನ್ ಮಾಡಬೇಕು? ಕಷ್ಟಗಳು ಬರೋದಕ್ಕಿಂತ ಮೊದಲು ನಾವು ಚೆನ್ನಾಗಿದ್ದಾಗ, ನಾವು ಸುಖವಾಗಿದ್ದಾಗ, ನಾವು ಸಂತೋಷವಾಗಿದ್ದಾಗ, ಸಮೃದ್ಧಿಯಾಗಿದ್ದಾಗ ನಂಬಿಕೆ ಒಳಗೆ ನಾವು ತುಂಬಲ್ಪಟ್ಟಿರಬೇಕು. ನಂಬಿಕೆಯಿಂದ ನಾವು ತುಂಬಲ್ಪಟ್ಟಿದ್ರೆ ನಾವು ಸಮಸ್ಯೆಗಳು ಬಂದಾಗ ನಾವು ನಂಬಿಕೆ ಒಳಗೆ ನಿಂತ್ಕೊಳ್ತೇವೆ. ಹಾಗಾಗಿ ನಾನು ಹೇಳುವಂಥ ವಿಷಯ ಏನಪ್ಪಾ ಅಂದ್ರೆ, ನಂಬಿಕೆ ಖಾಲಿ ಇಟ್ಟುಕೊಂಡು ನಂಬಿಕೆ ಇಡಬೇಡ, ನಂಬಿಕೆ ತುಂಬಿಕೊಂಡು ನಂಬಿಕೆ ಇಡು. ನಾವೆಲ್ಲರೂ ಏನ್ ಮಾಡ್ತೀವಪ್ಪ ಅಂದ್ರೆ, ಒಂದು ಸಮಸ್ಯೆ ಬಂದಾಗ ಅವಾಗ ನಾವು ನಂಬಿಕೆ ಇಡ್ಲಿಕ್ಕೆ ಟ್ರೈ ಮಾಡ್ತೇವೆ. ನಮಗೆ ಕಷ್ಟ ಬಂದಾಗ ನಾವು ಅದರಿಂದ ಬಿಡುಗಡೆ ಆಗೋದಕ್ಕೋಸ್ಕರವಾಗಿ ನಾವು ಭಕ್ತಿವಂತರಾಗೋದಕ್ಕೋಸ್ಕರ ಪ್ರಯತ್ನಿಸ್ತೇವೆ, ನಾವು ಸೇವಕರ ಹತ್ರ ಹೋಗಿ ಪ್ರಾರ್ಥಿಸ್ತೇವೆ, ವಿಶ್ವಾಸಿಗಳಿಗೆ ನಾವು ಪ್ರಾರ್ಥನಾ ಮನವಿ ಕಳಿಸ್ಕೊಡ್ತೇವೆ. ಆದ್ರೆ ನಿಜ ಹೇಳ್ಬೇಕಪ್ಪ ಅಂದ್ರೆ, ನಾವು ನಮ್ಮ ಕಷ್ಟಗಳು ಬಂದಾಗ ನಮ್ಮ ನಂಬಿಕೆಯನ್ನ ಆಗ ನಾವು ರಿಲೀಸ್ ಮಾಡ್ಬೇಕಂದ್ರೆ ಕಷ್ಟಗಳು ಬರೋದಕ್ಕಿಂತ ಮೊದಲೇ ನಾವು ನಂಬಿಕೆಯಿಂದ ತುಂಬಲ್ಪಟ್ಟಿರ್ಬೇಕು. ಹಾಗಾದ್ರೆ ನೀವು ಚೆನ್ನಾಗಿದ್ದಾಗ, ನೀವು ಸಂತೋಷವಾಗಿದ್ದಾಗ, ನೀವು ಸಮೃದ್ಧಿಯಾಗಿದ್ದಾಗ, ನೀವು ಆಸ್ವಾದಿಸಲ್ಪಟ್ಟಾಗ, ನೀವು ಅಭಿವೃದ್ಧಿಯಲ್ಲಿದ್ದಾಗ ನಿಮ್ಮ ಹೋಮ್ವರ್ಕ್ ಏನಪ್ಪಾ ಅಂತ ಹೇಳಿದ್ರೆ ನಂಬಿಕೆಯಿಂದ ತುಂಬಿಕೊಳ್ಳೋದು. ಇವತ್ತು ಬಹಳಷ್ಟು ವಿಶ್ವಾಸಿಗಳು ಕಷ್ಟಗಳು ಬಂದಾಗ ಯಾಕಪ್ಪ ಬಿದ್ದು ದೇವರನ್ನ ಬಿಟ್ಟು ಕ್ರಿಸ್ತ ನಂಬಿಕೆಯಿಂದ ಹೋಗ್ತಾ ಇದ್ರಂದ್ರೆ ಅದಕ್ಕೆ ರೀಸನ್ ಇದು. ಅವ್ರು ಚೆನ್ನಾಗಿದ್ದಾಗ, ಅವರು ಖಾಲಿಯಾಗಿದ್ದಾಗ ದೇವರ ನಂಬಿಕೆಯನ್ನ ತುಂಬಿಕೊಳ್ಳದೆ ಸಮಸ್ಯೆಗಳು ಹೆಚ್ಚಾದಾಗ, ಕಷ್ಟಗಳು ಹೆಚ್ಚಾದಾಗ ಅವ್ರೇನ್ ಮಾಡಿದ್ರು? ಕ್ರಿಸ್ತ ನಂಬಿಕೆಯನ್ನ ಬಿಟ್ಟು ಹೊರಟೋಗ್ಬಿಟ್ರು. ಆದ್ರೆ ಆದಿ ಅಪೋಸ್ತಲರ ಕಾಲದಲ್ಲಿ, ಆದಿ ಸಭೆಯಲ್ಲಿ, ಆದಿ ವಿಶ್ವಾಸಿಗಳಲ್ಲಿ ಅವರ ಜೀವಿತವನ್ನು ನೋಡುವಾಗ ಅವ್ರು ಯಾವಾಗ್ಲೂ ನಂಬಿಕೆಯಿಂದ ತುಂಬಿದವರಾಗಿರ್ತಿದ್ರು. ಅದಕ್ಕೆ ಬೈಬಲ್ ಅಲ್ಲಿ ನಂಬಿಕೆಯಿಂದ ತುಂಬಿದ ಅಂತ ಮಾತಾಡ್ತದೆ. ನಂಬಿಕೆಯಿಂದ ಅವ್ರು ಯಾವಾಗ್ಲೂ ಫಿಲ್ ಆಗಿರ್ತಾ ಇದ್ರು ಅವರು. ಹಾಗಾದ್ರೆ ಪ್ರಿಯ ದೇವ ಮಗುವೆ, ನಾನು ಗಡ್ಡಕ್ಕೆ ಬೆಂಕಿ ಬಿದ್ದಾಗ ನಾನು ಬಾವಿ ತೋಡ್ಲಿಕ್ಕೆ ಹೋದ್ರೆ ನಾನು ಗಡ್ಡ ಸುಟ್ಟು ಹೋಗ್ತದೆ, ನಾನು ಸುಟ್ಟು ಹೋಗ್ತೇನೆ.
ಹಾಗಾದ್ರೆ ಗಡ್ಡಕ್ಕೆ ಬೆಂಕಿ ಬೀಳ್ತು ಅಂತೇಳಿ ಗೊತ್ತಿದ್ರೆ ಮೊದಲೇ ನಾನು ಏನ್ ಮಾಡ್ಬೇಕು? ಬಾವಿಯನ್ನ ತೋಡಿ ಸಿದ್ಧಪಡಿಸ್ಕೊಳ್ಬೇಕು. ಹಾಗಾಗಿ ಪ್ರಿಯ ದೇವ ಮಗುವೆ, ನಿನ್ನ ನಂಬಿಕೆ ಯಾವಾಗ ಇಡಬೇಕು? ನಿನ್ನ ನಂಬಿಕೆ ಯಾವಾಗ ಪ್ರಾರಂಭ ಆಗ್ಬೇಕಂದ್ರೆ ಕಷ್ಟಗಳು ಬಂದಾಗ ಅಲ್ಲ, ಕಷ್ಟಗಳು ಬರೋದಕ್ಕಿಂತ ಮೊದಲೇ ನಿನ್ನ ನಂಬಿಕೆಯಿಂದ ತುಂಬಲ್ಪಡ್ಬೇಕು. ನೀನ್ ಚೆನ್ನಾಗಿದ್ಯಾ, ನೀನ್ ಸಂತೋಷವಾಗಿದ್ಯಾ, ಆಶೀರ್ವಾದ ಇದೆಯಾ, ಹಣ ಇದೆಯಾ, ಆಸ್ತಿ ಇದೆಯಾ, ಇವೆಲ್ಲವುಗಳಲ್ಲಿ ನೀವೆಲ್ಲವುಗಳು ನಿನಗಿದ್ದಾಗ ನಂಬಿಕೆಯಿಂದ ತುಂಬಲ್ಪಡು ಪ್ರಿಯ ದೇವ ಮಗುವೆ. ನೀನ್ ನಂಬಿಕೆಯಿಂದ ತುಂಬಲ್ಪಡು. ನೀನ್ ನಂಬಿಕೆಯಿಂದ ತುಂಬಲ್ಪಡುವಾಗ ಮುಂದೆ ಬರುವಂತ ಶೋಧನೆಗಳಿಂದ ತಪ್ಪಿಸ್ಕೊಳ್ತಿ. ಮುಂದೆ ಬರುವಂತ ಶೋಧನೆಗಳು, ಹೋರಾಟಗಳಲ್ಲಿ ನೀನ್ ಜಯಿಸಿ ಅವುಗಳನ್ನ ಮೆಟ್ಟಿ ನಿಲ್ತಿ. ಯಾಕಂದ್ರೆ ನಿನ್ನೊಳಗೆ ನಂಬಿಕೆ ಇರ್ತದೆ. ಒಂದು ವೇಳೆ ನಿನ್ನೊಳಗೆ ನಂಬಿಕೆ ಇಲ್ಲ ಅಂದ್ರೆ ಆ ಸಮಸ್ಯೆಗಳು ಬಂದಾಗ ನೀನು ಸಿಕ್ಕಿ ಹಾಕೊಳ್ತೀಯ, ನೀನು ಬಿದ್ದು ಹೋಗ್ತೀಯ. ಹಾಗಾಗಿ ನೀನು ಬೀಳದ ಹಾಗೆ ನಂಬಿಕೆಯಲ್ಲಿ ಜಾಗ್ರತೆ ವಹಿಸು. ನೀನು ಬಿದ್ದು ಹೋಗದಂತೆ ನಂಬಿಕೆಯಲ್ಲಿ ಜಾಗ್ರತೆ ವಹಿಸು. ನೀನು ಸೋತು ಹೋಗದಂತೆ ನಂಬಿಕೆಯಲ್ಲಿ ಜಾಗ್ರತೆ ವಹಿಸು. ನಂಬಿಕೆಯಿಂದ ಯಾವಾಗಲೂ ತುಂಬಲ್ಪಟ್ಟಿರು. ಹಾಗಾದ್ರೆ ನನ್ನ ನಂಬಿಕೆ ಯಾವುದರಿಂದ ತುಂಬಲ್ಪಡ್ಬೋದು? ಜಾಗ್ರತೆ ಕೇಳಿಸ್ಕೊಳ್ರಿ. ನಂಬಿಕೆಯಿಂದ ತುಂಬಲ್ಪಡುವಂತ ಕೆಲವು ವಿಷಯಗಳು ನಿಮ್ಮ ಮಧ್ಯದಲ್ಲಿ ಮಾತಾಡ್ತೇನೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಅದರಲ್ಲಿ ಮೊದಲನೇದು, ನಾನು ನಂಬಿಕೆ ಇಡಬೇಕು ಎಂದು ನಂಬಿಕೆ ಬಳಿಗೆ ನಾನೇ ಹೋಗ್ಬೇಕು. ಫಸ್ಟ್ ಎಲ್ಲಿ ಪ್ರಾರಂಭ ಆಗ್ತದಪ್ಪ ಅಂದ್ರೆ ನಾನು ನಂಬಿಕೆಯ ಬಳಿಗೆ ಹೋಗ್ಬೇಕು. ಯಾಕಂದ್ರೆ ದೇವರಾಗ್ಲಿ, ದೇವರ ಸುವಾರ್ತೆ ಆಗ್ಲಿ, ದೇವರ ಪವಿತ್ರಾತ್ಮನಾಗ್ಲಿ, ದೇವರ ಕಾರ್ಯಗಳಾಗ್ಲಿ, ಆತ ನಮ್ಮ ಬಳಿಗೆ ಫಸ್ಟ್ ಬರ್ತಾನೆ. ಈಗ ಆತನ ನಮ್ಮ ಬಳಿಗೆ ಬಂದಾಗ ನಾನು ಆತನ ಬಳಿಗೆ ಹೋಗ್ಬೇಕು, ನಾನು ಆತನ ಮೇಲೆ ನಂಬಿಕೆ ಇಡಬೇಕು, ಆತನ ಕಾರ್ಯಗಳ ಮೇಲೆ ನಂಬಿಕೆ ಇಡಬೇಕು. ಆ ನಂಬಿಕೆ ನನ್ನೊಳಗೆ ಅದೇನಾಗ್ಬೇಕು, ಪ್ರಾರಂಭ ಆಗ್ಬೇಕು. ನಾನು ನಂಬಿಕೆಯ ಬಳಿಗೆ ಹೋಗದೆ ಅವ್ರು ಬಂದಿದ್ದಾರೆ, ಅವ್ರು ಸುವಾರ್ತೆ ಹೇಳಿದ್ದಾರೆ, ಪಾಸ್ಟರ್ ಪ್ರಾರ್ಥನೆ ಮಾಡಿದ್ದಾರೆ, ಸಭೆ ಕರೆದಿದ್ದಾರೆ, ಹೋಗ್ತಾ ಇದ್ದೇನೆ, ಬರ್ತಾ ಇದ್ದೇನೆ. ನಾನು ಪರ್ಸನಲ್ ಆಗಿ ನಂಬಿಕೆ ಬಳಿಗೆ ಹೋಗಿದ್ದೇನ? ನಾನು ನಂಬಿಕೆ ಇಡುವಂತ ವಿಷಯದ ಬಳಿಗೆ ಹೋಗಿದ್ದೇನ? ನಾನು ಇದು ಆಗ್ತಂತ ನಂಬುವಂತ ನಂಬಿಕೆ ಬಳಿಗೆ ಹೋಗಿದ್ದೇನ? ನಾನು ನಂಬಿಕೆಯ ಬಳಿಗೆ ಹೋಗದೆ ಹೋದ್ರೆ ಆ ನಂಬಿಕೆ ತುಂಬುವಿಕೆ ಆಗೋದಿಲ್ಲ. ಹಾಗಾದ್ರೆ ಫಸ್ಟ್ ಅಂಶ ಏನಪ್ಪಾ ಅಂದ್ರೆ, ನಾನು ನಂಬಿಕೆ ತುಂಬಲ್ಪಡ್ಲಿಕ್ಕೆ ಬೇಕಾ ಅಂತ ಮೊದಲ ಅಂಶ ಏನಂದ್ರೆ, ನಾನು ನಂಬಿಕೆ ಬಳಿಗೆ ಹೋಗ್ಬೇಕು. ಯಾವಾಗ? ನಾನು ಚೆನ್ನಾಗಿದ್ದಾಗ, ಯಾವಾಗ ನಾನು ಸಮೃದ್ಧಿ ಆಗಿದ್ದಾಗ, ಯಾವಾಗ ನನಗೆ ಹೋರಾಟ ಇಲ್ಲದಿದ್ದಾಗ, ಯಾವಾಗ ನನಗೆ ಶೋಧನೆ ಇಲ್ಲದಿದ್ದಾಗ, ಈ ಯಾವುದು ಇಲ್ಲದಿದ್ದಾಗ ನಾನು ನಂಬಿಕೆ ಒಳಗೆ, ನಂಬಿಕೆಯ ಬಳಿಯಲ್ಲಿ ಪದೇ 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 ನಾನು ಹೋಗ್ಬೇಕು. ಎರಡನೇದಾಗಿ ನಮ್ಮ ನಂಬಿಕೆ ಯಾವುದರಿಂದ ಬರ್ತಂದ್ರೆ ದೇವರನ್ನ ತಿಳಿದುಕೊಳ್ಳುವುದ್ರ ಮುಖಾಂತರವಾಗಿ. ದೇವರನ್ನ ತಿಳಿದುಕೊಳ್ಳುವುದ್ರ ಮುಖಾಂತರವಾಗಿ ನಮ್ಮೊಳಗೆ ನಂಬಿಕೆ ತುಂಬುತ್ತದೆ. ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ನಿನಗೆ ದೇವರ ಬಗ್ಗೆ ತಿಳುವಳಿಕೆಗಿಂತ ಹೆಚ್ಚಾಗಿ ಒಂದು ಸಭಾಪಾಲಕನ ಕುರಿತು ಹೆಚ್ಚಾದ ತಿಳುವಳಿಕೆ ಇದೆ, ಒಂದು ಸಭೆಯ ಕುರಿತು ಹೆಚ್ಚಾದ ತಿಳುವಳಿಕೆ ಇದೆ, ಆ ಜನರ ಬಗ್ಗೆ, ಈ ಜನರ ಬಗ್ಗೆ, ಎಲ್ಲಾರ ಬಗ್ಗೆ, ವಿಶ್ವಾಸಿಗಳ ಬಗ್ಗೆ ನಿನಗೆ ಹೆಚ್ಚಾದ ತಿಳುವಳಿಕೆ ಇದೆ ಅಂದ್ರೆ ನೀನು ಹೆಚ್ಚಿನ ಭಾಗ ನಂಬಿಕೆ ಇಲ್ಲದವನು, ನಂಬಿಕೆ ಇಲ್ಲದವಳು ಆಗಿರ್ತಿ. ಇದು ಜಾಗ್ರತೆ ವಹಿಸು. ಈ ಖಾಲಿ ಪಾತ್ರೆಗಳು ಮಾತ್ರವೇ ಈ ಎಲ್ಲ ವಿಷಯಗಳನ್ನ ತಿಳ್ಕೊಳ್ಳಿಕ್ಕೆ ಬಹಳ ಪ್ರಾಮುಖ್ಯತೆ ವಹಿಸ್ತಾರೆ. ಆದ್ರೆ ನೀನು ದೇವರನ್ನ ತಿಳ್ಕೊಳ್ಳೋದಾದ್ರೆ ನಿನ್ನೊಳಗೆ ನಂಬಿಕೆ ತುಂಬುತ್ತದೆ. ಇದು ಹೇಗ್ ಪಾಸ್ಟ್ರೆ, ದೇವರನ್ನ ತಿಳ್ಕೊಂಡ್ರೆ ನಂಬಿಕೆ ಹೇಗ್ ಬರ್ತದೆ?
ಈಗ ನೀವು ಸಮಸ್ಯೆ ಒಳಗಿದ್ದೀರ ಅಂತ ಇಟ್ಕೊಳ್ಳೋಣ, ನಿಮ್ ಮುಂದೆ ಒಬ್ಬ ವ್ಯಕ್ತಿ ಇದ್ದಾನ ಅಂತ ಇಟ್ಕೊಳ್ಳೋಣ. ಆ ವ್ಯಕ್ತಿ ಹತ್ರ ಹಣ ಇದೆ ಅಂತ ನಿಮಗೆ ಗೊತ್ತಿದೆ ಅಂತ ಇಟ್ಕೊಳ್ಳೋಣ. ಆತನು ಹಣವುಳ್ಳವನು ಅಂತ ನಿಮಗೆ ಗೊತ್ತಾದ್ರೆ ನಿಮ್ ಕಷ್ಟ ಬಂದಾಗ ಅವನ ಬಳಿಗೆ ಸಹಾಯಕ್ಕೆ ಹೋಗ್ತೀರೋ ಹೋಗಲ್ವೋ? ಸಹಾಯಕ್ಕೆ ಯಾಕೆ ಹೋದ್ರಿ? ಅವನ ಮೇಲೆ ನಂಬಿಕೆ ಇದ್ದಕ್ಕೆ ನಿಮಗೆ ಹೋದ್ರಿ ನೀವು. ನಿಮಗೆ ನಂಬಿಕೆ ಹೇಗೆ ಬಂತು? ಆತನ ಹತ್ರ ಹಣ ಇದೆ ಅಂತ ನಿಮಗೆ ಗೊತ್ತಾಗಿದ್ದಕ್ಕೆ, ಆತನ ಬಗ್ಗೆ ನಿಮಗೆ ತಿಳಿದಿದ್ದಕ್ಕೆ ಆತನ ಮೇಲೆ ನಂಬಿಕೆ ಬಂತು. ನಂಬಿಕೆ ಬಂದಿದ್ದಕ್ಕೆ ಆತನ ಬಳಿಗೆ ಹೋಗ್ತೀರಿ, ಆತನ ಬಳಿ ಸಹಾಯ ಕೇಳ್ತೀರಿ. ಹಾಗೆ ದೇವರನ್ನ ತಿಳ್ಕೊಂಡ್ರೆ ಮಾತ್ರವೇ ನಮಗೆ ಆತನ ಮೇಲೆ ನಂಬಿಕೆ ಬರ್ಲಿಕ್ಕೆ ಸಾಧ್ಯ. ಪ್ರಿಯ ದೇವ ಮಗುವೆ, ನಾವಿವತ್ತು ಸೋಲ್ತಾ ಇರೋದೆಲ್ಲಿ ಗೊತ್ತಾ? ಮೊದಲನೇದು, ನಾನ್ ನಂಬಿಕೆ ಒಳಗೆ ನನ್ನನ್ನು ತರ್ತಾ ಇಲ್ಲ. ಎರಡನೇದು, ನಾನು ನನ್ನ ದೇವರನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನಿಸ್ತಾ ಇಲ್ಲ. ನಾವು ಅವ್ರನ್ನ ತಿಳ್ಕೊಳ್ಳಿಕ್ಕೆ, ಇವ್ರನ್ನ ತಿಳ್ಕೊಳ್ಳಿಕ್ಕೆ, ಲೋಕ ತಿಳ್ಕೊಳ್ಳಿಕ್ಕೆ ಎಲ್ಲಾ ಪ್ರಯತ್ನ ಪಡ್ತಾ ಇದ್ದೀವಿ. ಬಟ್ ದೇವರು ಯಾರು ಅಂತ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇಲ್ಲ. ದೇವರು ಯಾರು ಅಂತ ತಿಳ್ಕೊಳ್ಳದೆ ಇರೋದ್ರಿಂದಲೇ ಇವತ್ತು ನಮ್ಮೊಳಗೆ ನಂಬಿಕೆಯ ಕೊರತೆ ಇದೆ. ನಿಜ ಹೇಳ್ಬೇಕಂದ್ರೆ ದೇವರನ್ನ ತಿಳಿದುಕೊಳ್ಳದೆ ಇರುವಂತವನು ಖಾಲಿ ಪಾತ್ರೆ. ದೇವರನ್ನ ತಿಳಿದುಕೊಳ್ಳದೆ ಇರುವಂತವನು ನಂಬಿಕೆ ವಿಷಯದಲ್ಲಿ ಖಾಲಿ ಪಾತ್ರೆ ಆಗಿರ್ತಾನೆ. ಇದನ್ನು ನಿಮ್ಮ ಜೀವನದಲ್ಲಿ ಬಹಳ ಪ್ರಾಮುಖ್ಯವಾದ್ದು. ಮೂರನೇದಾಗಿ ಮೂರನೇದಾಗಿ ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರ ವಾಕ್ಯ ಕೇಳುವುದರಿಂದ ನಂಬಿಕೆ ತುಂಬುತ್ತದೆ. ದೇವರ ವಾಕ್ಯ ನೀವು ಎಷ್ಟಾಗಿ ಕೇಳ್ತಾ ಹೋಗ್ತಿರೋ ನಿಮಗೆ ನಂಬಿಕೆ ತುಂಬಲ್ಪಡ್ತದೆ. ಯಾಕಂದ್ರೆ ರೋಮ ಪತ್ರಿಕೆ ಕೇಳುವುದರಿಂದ, ವಾಕ್ಯ ಕೇಳುವುದರಿಂದ ನಮಗೆ ನಂಬಿಕೆ ಬರ್ತದೆ ಅಂತೇಳಿ ದೇವರ ವಾಕ್ಯ ಮಾತಾಡ್ತದೆ. ವಾಕ್ಯ ಕೇಳಿಸ್ಕೊಳ್ಳೋದು ವಿಷಯದಲ್ಲಿ ನೋಡ್ರಿ, ಇವತ್ತು ನಾವು ವಾಕ್ಯ ಕೇಳಿಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಮನರಂಜನಾ ಕಾರ್ಯಕ್ರಮಗಳನ್ನ ನಾವು ಕೇಳಿಸ್ಕೊಳ್ತೇವೆ, ನಾವು ತಮಾಷೆಗಳನ್ನ ಕೇಳಿಸ್ಕೊಳ್ತೇವೆ. ಒಂದು ಸಭಾಪಾಲಕನು ದೇವರ ವಾಕ್ಯ ಬೋಧಿಸ್ತಾನೆ ಅಂದ್ರೆ ನಮಗೆ ಬೋರ್ ಆಗ್ಬಿಡ್ತದೆ. ಅದೇ ಒಬ್ಬ ಸಭಾಪಾಲಕನು ತಮಾಷೆ ಮಾಡ್ತಾನೆ, ಜೋಕ್ ಮಾಡ್ತಾನೆ, ಅಥವಾ ಅವನ ಕತೆಗಳನ್ನ ಓಡಿಸ್ತಾನಂದ್ರೆ ನಾವು ಬಹಳ ಜಾಗ್ರತೆಯಿಂದ ಕೇಳಿಸ್ಕೊಳ್ತೀವಿ. ಯಾಕಂದ್ರೆ ಅದು ನಮ್ಗೆ ಇಷ್ಟ ಆಗಿರ್ತದೆ. ಆದ್ರೆ ಆ ಕಲ್ಪನಾ ಕತೆಗಳು, ಆ ತಮಾಷೆಗಳು ಅವು ಯಾವ ಸಹ ನಿಮ್ಮೊಳಗೆ ನಂಬಿಕೆಯನ್ನ ಹುಟ್ಟಿಸೋಲ್ಲ. ದೇವರ ವಾಕ್ಯ ಮಾತ್ರವೇ ನಿಮ್ಮೊಳಗೆ ನಂಬಿಕೆಯನ್ನ ಹುಟ್ಟಿಸ್ತದೆ. ಹಾಗಾಗಿ ನನ್ನನ್ನ ನಂಬಿಕೆ ಬಳಿಗೆ ತರಬೇಕು, ನಾನು ಯೇಸುವಿನ ಬಗ್ಗೆ ತಿಳ್ಕೊಳ್ಬೇಕು, ನಾನು ದೇವರ ಬಗ್ಗೆ ತಿಳ್ಕೊಳ್ಬೇಕು. ಮೂರನೇದಾಗಿ ದೇವರ ವಾಕ್ಯ ಕೇಳಿಸ್ಕೊಳ್ಬೇಕು. ನಾಲ್ಕನೇದಾಗಿ ದೇವರ ಕಾರ್ಯಗಳು ನಿನ್ನ ಜೀವನದಲ್ಲಿ ಅನುಭವಿಸ್ಬೇಕು. ಇದು ಬಹಳ ಪ್ರಾಮುಖ್ಯ. ನೀನು ನಿನ್ನ ಜೀವನದೊಳಗೆ ದೇವರ ಕಾರ್ಯಗಳನ್ನ ಗುರುತಿಸ್ಬೇಕು. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಅದು ಇನ್ನೊಬ್ಬರಿಗೆ ಆದಂತ ಅದ್ಭುತ ಆಗಿರ್ಬೋದು, ಅಥವಾ ನಿನಗಾದಂತ ಅದ್ಭುತ ಆಗಿರ್ಬೋದು, ಇನ್ನೊಬ್ಬರಿಗಾದ ಆಶೀರ್ವಾದ ಆಗಿರ್ಬೋದು, ಅಥವಾ ನಿನಗಾದ ಆಶೀರ್ವಾದ ಆಗಿರ್ಬೋದು. ಅವುಗಳಲ್ಲಿ ನಿನ್ನ ನಂಬಿಕೆ ತುಂಬಲ್ಪಡ್ತದೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಹಾಗಾದ್ರೆ ಬರೀ ಅದ್ಭುತಗಳಾದ್ರೆ ನಂಬಿಕೆ ಬರ್ತದ? ಇಲ್ಲ ರೀ, ಹಾಗಂತಲ್ಲ ನಾನು ಹೇಳ್ತಾ ಇರೋದು. ದೇವರು ಅವರಿಗೆ ಮಾಡಿದ ಅಂತ ಹೇಳಿದಾಗ ನಿನ್ನೊಳಗೆ ನಿನ್ನ ನಂಬಿಕೆ ಇಡ್ಬೇಕು. ಎಸ್, ಅವ್ರಿಗೆ ಮಾಡಿದ ದೇವರು ನನಗೂ ಮಾಡ್ಲಿಕ್ಕೆ ಸಾಮರ್ಥ್ಯ ಅಂತೇಳಿ ನಂಬಿಕೆಯನ್ನು ತುಂಬಲ್ಪಡಬೇಕು. ನಾನೇನ್ ಹೇಳ್ತೀನಿ ಅಂದ್ರೆ, ಇವತ್ತು ನಾವು ದೇವರು ಮಾಡಿದ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಾನು ಈ ಸಭೆಗೆ ಬಂದೆ, ನನಗಾಯ್ತು, ನಾನು ಈ ಸಭಾಪಾಲಕರ ಹತ್ರ ಪ್ರಾರ್ಥನೆ ಮಾಡಿಸ್ಕೊಂಡೆ ಆಯ್ತು, ನಾನು ಇವ್ರ ಹತ್ರ ಹೋದೆ ಆಯ್ತು ಅಂತ ಹೇಳ್ತಾರೆ ಹೊರತು ದೇವರಿಂದ ಆಯ್ತು ಅಂತ ಹೇಳೋದು ಬಹಳ ಕಡಿಮೆ. ಹಾಗಂದ್ರೆ ಅದು ಸರಿನಾ ತಪ್ಪ ಅಂತೇಳಿ ಅದು ನಿಮಗೂ ಮತ್ತು ದೇವರಿಗೂ ಬಿಟ್ಟಿದ್ದು. ನಾನು ಅದರಲ್ಲಿ ಯಾವುದೇ ವಿಷಯದಲ್ಲಿ ನಾನು ಕೈ ಹಾಕಲ್ಲ. ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ನಾನು ಈ ಅದ್ಭುತಗಳಿಗಿಂತ ಬೈಬಲಲ್ಲಿ ನಡೆದಂತ ಅದ್ಭುತಗಳು ನೋಡು, ಬೈಬಲಲ್ಲಿ ನಡೆದಂತ ಅದ್ಭುತಗಳು ನೋಡು. ಅವೇ ಅದ್ಭುತಗಳು ಜನರ ಮಧ್ಯದಲ್ಲಿ ಆಗೋದಾದ್ರೆ ಅವುಗಳು ನಂಬು, ಅವು ನಿನ್ನ ನಂಬಿಕೆನ ಎಬ್ಬಿಸ್ತವೆ. ಹಾಗಂತೇಳಿ ಅದ್ಭುತಗಳಿಲ್ಲ, ದೇವರ ಕಾರ್ಯ ಮಾಡಲ್ಲ, ದೇವರ ಆಶೀರ್ವಾದ ಮಾಡಲ್ಲ ಅಂತೇಳಿ ನೀನೊಬ್ಬ ದೇವರ ಶಕ್ತಿಯನ್ನ ನಂಬುವಂತ ವಿಷಯದಲ್ಲಿ ಸತ್ತವನ ಹಾಗೆ ಜೀವಿಸಬೇಡ. ದೇವರ ಶಕ್ತಿ ಇವತ್ತಿಗೂ ಕೆಲಸ ಮಾಡ್ತದೆ, ದೇವರ ಬಲ ಇವತ್ತಿಗೂ ಕೆಲಸ ಮಾಡ್ತದೆ. ಅಂದು ಲೋಕ ಸೃಷ್ಟಿಯಾದಾಗ ಯಾವ ಬಲ ಈ ಲೋಕವನ್ನು ಸೃಷ್ಟಿ ಮಾಡ್ತೋ ಅದೇ ಬಲ ಇವತ್ತಿಗೂ ಸಹ ಕೆಲಸ ಮಾಡ್ತದೆ. ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ನಾನ್ ನಂಬ್ತೇನೆ. ದೇವರು ಇಂದಿಗೂ ಸಹ ಅದ್ಭುತ ಮಾಡಬಲ್ಲ, ದೇವರು ಇಂದಿಗೂ ಸಹ ಆಶೀರ್ವಾದ ತರಬಲ್ಲ, ಇಂದಿಗೂ ಸಹ ದೇವರು ಮಹತ್ ಕಾರ್ಯಗಳನ್ನು ಮಾಡ್ಲಿಕ್ಕೆ ಸಾಧ್ಯ. ದೇವರಿಂದ ಆಗದಿರುವಂಥದ್ದು ಒಂದು ಇಲ್ಲ. ಹಾಗಾಗಿ ಪ್ರಿಯ ದೇವ ಮಗುವೇ, ನೀನ್ ಕಷ್ಟ ಬಂದಾಗ ನಂಬಿಕೆಯನ್ನ ಹುಡುಕ್ಲಿಕ್ಕೆ ಹೋಗ್ಬೇಡ. ಕಷ್ಟ ಬರೋದಕ್ಕಿಂತ ಮೊದಲೇ ನಂಬಿಕೆಯನ್ನ ಸಿದ್ಧ ಮಾಡಿಟ್ಕೋ. ನಂಬಿಕೆನ ಹೇಗೆ ಸಿದ್ಧ ಮಾಡಿಟ್ಕೊಳ್ಬೇಕ್ರಿ? ನಾನ್ ಚೆನ್ನಾಗಿದ್ರು, ನನಗೆ ಏನೇ ಇದ್ರು ಸಹ, ನನ್ಗೆ ಯಾವ ಕಷ್ಟಗಳಿಲ್ಲಪ್ಪ, ನಾನು ಏನೂ ಇಲ್ಲ, ನಾನು ಚೆನ್ನಾಗಿದ್ದೀನಿ ಅನ್ನುವಾಗ ನಿನ್ ನಂಬಿಕೆ ವಿಷಯದಲ್ಲಿ ಜಾಗ್ರತೆ ವಹಿಸು. ನಂಬಿಕೆ ಇಡೋದಕ್ಕೆ ಪ್ರಯತ್ನ ಪಡು, ನಂಬಿಕೆಯಿಂದ ತುಂಬಿಕೊಳ್ಳಿಕ್ಕೆ ಪ್ರಯತ್ನ ಪಡು. ನಂಬಿಕೆ ಹೇಗೆ ತುಂಬಿಸ್ಕೊಳ್ಬೇಕ್ರಿ? ಒಂದನೇದು, ನಾವು ನಂಬಿಕೆ ಬಳಿಗೆ ಹೋಗ್ಬೇಕು. ಎರಡನೇದು, ನಾವು ದೇವರನ್ನ ತಿಳ್ಕೊಳ್ಬೇಕು. ಮೂರನೇದು, ದೇವರ ವಾಕ್ಯ ಕೇಳಿಸ್ಕೊಳ್ಬೇಕು. ನಾಲ್ಕನೇದು, ದೇವರ ಕಾರ್ಯಗಳ ಅನುಭವಕ್ಕೆ ನಾವು ಸಾಗಿ ಹೋಗ್ಬೇಕು. ಇವೆಲ್ಲ ಹೋದಾಗ, ಇವೆಲ್ಲ ನಾವು ಮಾಡಿದಾಗ ನಮ್ಮೊಳಗೆ ನಂಬಿಕೆ ತುಂಬಲ್ಪಡ್ತದೆ. ಆಗ ನಾವು ಕಷ್ಟಗಳು ಬಂದಾಗ, ಕಣ್ಣೀರುಗಳು ಬಂದಾಗ ಬೇಗನೆ ಅವುಗಳನ್ನು ಜಯಿಸ್ಬಿಡ್ತೇವೆ. ಆ ಕಷ್ಟಗಳು ಬಂದಾಗ, ಶೋಧನೆ ಬಂದಾಗ, ವೇದನೆ ಬಂದಾಗ ನಮ್ಮೊಳಗೆ ನಂಬಿಕೆ ಎಲ್ಲ ನಾವು ಸೋತ್ ಹೋಗ್ತೇವೆ. ಹಾಗಾಗಿ ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ದೇವರು ನಿನ್ನ ಮಧ್ಯದಲ್ಲಿ ಮಾತಾಡ್ತಾ ಇದ್ದಾನೆ. ದೇವರು ನಿನ್ನ ಮಧ್ಯದಲ್ಲಿ ಮಾತಾಡ್ತಾ ಇದ್ದಾನೆ. ನಿನ್ನೊಳಗಿರುವಂಥ ಖಾಲಿ ಪಾತ್ರೆ ಒಳಗೆ ನಂಬಿಕೆ ಎಂಬ ಆ ಮಹಿಮೆಯ ಹಸ್ತವನ್ನ, ಆ ಮಹಿಮೆಯ ಕಾರ್ಯವನ್ನ, ಆ ಮಹಿಮೆಯ ಸಂಗತಿಯನ್ನ ತುಂಬಿಸ್ಕೋ ಪ್ರಿಯ ದೇವ ಮಗುವೇ. ಆಗ ಕಷ್ಟಗಳು ಬಂದಾಗ ನೀನ್ ಜಯಿಸ್ತೀಯ, ಜಯದ ವಿಶ್ವಾಸಿಯಾಗಿ ನೀನ್ ಮಾರ್ಪಡ್ತೀಯ. ದೇವರು ತಾನೇ ನಿಮ್ಮನ್ನು ಆಶೀರ್ವದಿಸ್ಲಿ. ಕಣ್ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ನಿನ್ನ ಜನರು ನಿನ್ನ ನಂಬಿಕೆಯನ್ನು ತುಂಬಲ್ಪಡಲಪ್ಪ. ನಿನ್ನ ನಂಬಿಕೆ ಅವರೊಳಗೆ ತುಂಬಲ್ಪಡಲಿ ಕರ್ತನೆ. ನಿನ್ನ ಆಶೀರ್ವಾದಗಳು ಅವರೊಳಗೆ ತುಂಬಲ್ಪಡಲಿ ಕರ್ತನೆ. ಪ್ರತಿ ಕಾರ್ಯಕ್ಕೆ ಮೊದಲು ನಂಬಿಕೆ ಬೇಕು ಕರ್ತನೆ. ಆ ನಂಬಿಕೆ ತುಂಬಲ್ಪಡಬೇಕು ಪವಿತ್ರಾತ್ಮನೆ. ನಂಬಿಕೆಯಿಂದ ನಿನ್ನ ಜನರು ತುಂಬಲ್ಪಡಲಿ ಕರ್ತನೆ. ಹೇಗೆ ಕರ್ತನೆ ಅಪ್ಪ ಎಲ್ಲಾ ವಿಶ್ವಾಸಿಗಳು ನಂಬಿಕೆಯಿಂದ ತುಂಬಿದ್ರು, ಆ ರೀತಿಯಲ್ಲಿ ನಂಬಿಕೆಯಿಂದ ತುಂಬಲ್ಪಟ್ಟವರಾಗಿ ನಾವು ಇರ್ಲಿಕ್ಕೆ ನಮ್ಮ ನಡೆಸು ಪರಿಶುದ್ಧ ಆತ್ಮನೆ. ನಾವು ನಂಬಿಕೆಯಿಂದ ಯಾವಾಗಲೂ ತುಂಬಲ್ಪಟ್ಟವರಾಗಿರ್ಬೇಕು ಪವಿತ್ರ ಆತ್ಮನೆ. ಯಾವಾಗಲೂ ನಂಬಿಕೆಯಿಂದ ತುಂಬಲ್ಪಟ್ಟವರಾಗಿರ್ಬೇಕು. ನಮ್ಮನ್ನು ಆಶೀರ್ವದಿಸು ದೇವರೇ. ನಿನ್ನ ವಾಕ್ಯ ಕೇಳಿದ ಎಲ್ಲ ನಿನ್ನ ಮಕ್ಕಳನ್ನ ಆಶೀರ್ವದಿಸು. ನಿನ್ನ ಮಕ್ಕಳನ್ನ ನಿನ್ನ ನಂಬಿಕೆಯನ್ನು ತುಂಬಿಸಿ ಜಯಕರವಾದ ರೀತಿಯಲ್ಲಿ ನಡೆಸಬೇಕೆಂಬುದಾಗಿ ಹೇಳಿ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.